ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಅನಾಥರಿಗೆ ನೆಲ ಕಲ್ಪಿಸಲು ನೆರವಾದ ಭಟ್ಕಳ ಶಿರಾಲಿ ಗ್ರಾಮ ಪಂಚಾಯತ್ ಮಾದರಿಯಾದ ಗ್ರಾಮ ಪಂಚಾಯತ್. ಭಟ್ಕಳ ತಾಲೂಕಿನಲ್ಲಿ ಮಾದೇವ ತಿಮ್ಮಯ್ಯ ನಾಯ್ಕ್ ಎಂಬ ವೃದ್ಧರು ಬಂಧು ಬಾಂಧವರಿಲ್ಲದೆ ಅನಾಥರಾಗಿ ಪರಿತಾಪ ಪಡುತ್ತಿರುವಾಗ ಶಿರಾಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಭಾಸ್ಕರ್ ದೈಮನೆಯವರ ಮುಂದಾಳತ್ವದಲ್ಲಿ ವೃದ್ಧರನ್ನು ಸಿದ್ದಾಪುರದ ಪುನೀತ್ ರಾಜ್ಕುಮಾರ್ ಅನಾಥಾಶ್ರಮಕ್ಕೆ ಸೇರಿಸಿ ಅವರಿಗೆ ನೆಲೆ ಕಲ್ಪಿಸಿ ನೆರವಾದ ಘಟನೆ ತಾಲೂಕಿನಲ್ಲಿ ನಡೆದಿದೆ. ಹೌದು ವೀಕ್ಷಕರೇ, ಅನಾಥೋ ದೈವರಕ್ಷಕ. ಯಾವುದೇ ಜೀವ ಅನಾಥರಾಗಿ ಬಾಧೆ ಪಡುತ್ತಿದ್ದರೆ ಭಗವಂತ ಅದನ್ನು ಸಹಿಸಿಕೊಳ್ಳುವುದಿಲ್ಲ. ಆತ ಯಾವುದಾದರೂ ಒಂದು ಮಾರ್ಗದಲ್ಲಿ ಬಂದು ಅಂಥವರನ್ನು ರಕ್ಷಿಸುವ ಕಾರ್ಯವನ್ನು ಮಾಡುತ್ತಾನೆ. ಇದಕ್ಕೆ ಪುಷ್ಟಿ ಕೊಡುವಂತೆ ಭಟ್ಕಳ ತಾಲೂಕಿನಲ್ಲಿ ಮಾದೇವ ತಿಮ್ಮಯ್ಯ ನಾಯ್ಕ್ ಎಂಬ ವೃದ್ಧರವರು ಅನಾಥರಾಗಿ ತುತ್ತನ್ನಕ್ಕೂ ಕಷ್ಟಪಡುತ್ತಿರುವ ಕರುಣಾಜನಕ ಸ್ಥಿತಿಯನ್ನು ತಲುಪಿದ್ದರು. ಈ ಸಂದರ್ಭದಲ್ಲಿ ಶಿರಾಲಿ ಗ್ರಾಮ ಪಂಚಾಯತ್ ಇವರ ನೆರವಿಗೆ ಬಂದಿದೆ. ಶಿರಾಲಿ ಗ್ರಾಮ ಪಂಚಾಯತ್ ಇವರನ್ನು ಗುರುತಿಸಿ ಜಿಲ್ಲೆಯ ಸಿದ್ದಾಪುರದ ಪುನೀತ್ ರಾಜ್ಕುಮಾರ್ ಅನಾಥಾಶ್ರಮಕ್ಕೆ ಇವರನ್ನು ಸೇರಿಸಿ ಮಾನವೀಯತೆಯನ್ನು ಮೆರೆದಿದೆ. ವೀಕ್ಷಕರೇ, ನಾವು ಯಾವುದೇ ಕಾರ್ಯವನ್ನು ಮಾಡಿದರೂ ಅದನ್ನು ಆ ಭಗವಂತ ನಮಗೆ ಹತ್ತು ಪಟ್ಟಾಗಿ ನಮಗೆ ಹಿಂತಿರುಗಿಸುತ್ತಾನೆ ಎನ್ನುವುದು ಕಟು ಸತ್ಯ. ಅದು ಒಳ್ಳೆಯ ಕಾರ್ಯವಾಗಿರಲಿ, ಕೆಟ್ಟ ಕಾರ್ಯವಾಗಿರಲಿ, ಆತ ಅದನ್ನು ದುಪ್ಪಟ್ಟಾಗಿ ನಮಗೆ ಹಿಂತಿರುಗಿಸುತ್ತಾನೆ. ಈಗ ಶಿರಾಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಭಾಸ್ಕರ್ ದೈಮನೆಯವರು ಹಾಗೂ ಅವರ ತಂಡದವರು ಮಾಡಿರುವ ಕಾರ್ಯ ಮಾನವೀಯ ನೆಲೆಯನ್ನು ಹೊಂದಿದೆ. ಅವರ ತಂಡಕ್ಕೆ ಯಾವತ್ತೂ ಒಳ್ಳೆಯದೇ ಆಗಲಿ ಎನ್ನುವುದು ಪ್ರಜ್ಞಾವಂತರ ಮಾತಾಗಿದೆ. ಈ ಸಂದರ್ಭದಲ್ಲಿ ಅನಾಥಾಶ್ರಮದ ನಾಗರಾಜ್ ನಾಯ್ಕ್ ದಂಪತಿಗಳಿಗೆ ಹಾಗೂ ಈ ಕಾರ್ಯಕ್ಕೆ ಜೊತೆಯಾಗಿ ನಿಂತ ಪ್ರಭಾಕರ್ ನಾಯ್ಕ್ ಚಿತ್ರಾಪುರ, ರಾಮನಾಯ್ಕ್ ಪಿಡಿಒ ಶಿರಾಲಿ ಹಾಗೂ ಆಶ್ರಮದಲ್ಲಿ ನಿತ್ಯ ಆಹಾರ ಪೂರೈಸಿದ ಇವರಿಗೆ ಅಭಿನಂದನೆಯನ್ನು ಸಲ್ಲಿಸಲಾಯಿತು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.